ಚೇರ್ ಮೇಲೆ ಕೂತಿರಬಹುದು, ಆದ್ರೆ ನಿಮ್ಮ ನೋವು ದಿವಸ ನಾವು ನೋಡ್ತಾ ಇದ್ದೇವೆ, ಟಿವಿಯಲ್ಲಿ ನೋಡ್ತಾ ಇದ್ದೇವೆ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ, ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದೇವೆ. ನಮಗೂ ನೋವು ಆಗ್ತದೆ. ನಮ್ಮ ತಂದೆ ತಾಯಿ ಎಲ್ಲರೂ ಈ ರೈತದಿಂದ ಬಂದು ನಮ್ಮನ್ನು ವೈದ್ಯರ ಮಾಡಿದ್ದಾರೆ, ಅದ್ರ ನೋವು ಗೊತ್ತಿದೆ. ಅದಕ್ಕೋಸ್ಕರ ನಾವು ಬಂದು ನಿಮ್ಮೆಲ್ಲರ ಒಂದು ನೋವನ್ನು ನೋಡಿ ಅದಕ್ಕೆ ಸ್ಪಂದಿಸಿ ನಾವು ಯಾವತ್ತೂ ನಿಮಗೆ ಸಹಕಾರ ಬೆಂಬಲ ಇದ್ದೇ ಇರುತ್ತದೆ. ಯಾಕಂದ್ರೆ ಪ್ರತಿಯೊಂದು ಮಾರ್ಕೆಟ್ನಲ್ಲಿ ಎಲ್ಲ ವಸ್ತುಗಳ ಬೆಲೆ ಇರ್ತದೆ. ಅಂತ ಬೆಲೆ ಏರುವಂತಹ ವಸ್ತುಗಳನ್ನು ನಾವು ಯಾವುದೇ ಅವ್ರನ್ನ ಕೇಳದೆ ಕೊಂಡುಕೊಳ್ಳುತ್ತೇವೆ. ಆದ್ರೆ ಈ ಕಬ್ಬಿನ ಬೆಲೆಯನ್ನು ಯಾರು ಮಾತಾಡೋದಿಲ್ಲ. ಎಷ್ಟಾಗೈತೆ ಅಂದ್ರ ಎರಡ್ ಸಾವಿರದ ಎಂಟುನೂರು ಅಂದ್ರೆ ತಗೋತಾರೋ, ಮೂರ್ ಸಾವಿರ ಅಂದ್ರೆ ತಗೋತಾರೋ, ಎರಡ್ ಸಾವಿರದ ಏಳ್ನೂರು ಅಂತ ತಗೋತಾರೋ. ಯಾಕಂದ್ರ ಕಬ್ಬಿನ ಫ್ಯಾಕ್ಟರಿಯನ್ನು ಮೊದಲ ಈಗ ಒಂದು ಹತ್ತು ವರ್ಷದಿಂದ ಆ ಕಬ್ಬಿನ ಫ್ಯಾಕ್ಟರಿ ಯಾರಾದ್ರೂ ಸಾಹೇಬ್ ಬಂದ್ರು, ದೊಡ್ಡ ಮಿನಿಸ್ಟರ್ ಬಂದಂಗ ಅವರು, ಅವ್ರಿಗೆ ನಮಸ್ಕಾರ ಮಾಡಬೇಕು, ಅವ್ರಿಗೆ ಚಹಾ ಕುಡಿಸ್ಬೇಕು, ಊಟ ಕುಡಿಸ್ಬೇಕು. ಆ ನಂತರ ಅವ ನಮ್ಗೆ ಏನ್ ಮಾಡ್ತಿದ್ದು, ಲೈಸೆನ್ಸ್ ಸ್ಲಿಪ್ ಕೊಡ್ತಿದ್ದ, ಅವ್ನ ಬೆನ್ನತ್ತಿ ಹೋಗ್ಬೇಕು. ಅಂತ ಒಂದು ರೈತ ಕಬ್ಬ ಬೆಳೆದ ಅವನ ಜೊತೆ ಹೋಗ್ಬೇಕು. ಅವ್ನ್ ಊಟ ಕೊಟ್ರು ಸಹಿತ ನಡಿ ನಡಿ ಅಂತ. ನಾವು ಸಣ್ಣವರಿದ್ದಾಗ ನೋಡಿದ್ವು, ಒಬ್ಬರು ಸಾಹೇಬ್ರ ಉಗಾರ ಫ್ಯಾಕ್ಟ್ರಿಯಿಂದ ಬರ್ತಿದ್ರ. ಅಂತ ಸಾಹೇಬ್ನ ನೋಡ್ಬೇಕಂದ್ರ ಒಂದ್ ದೊಡ್ಡ ಮಿನಿಸ್ಟರ್ ಇದ್ದಂಗ ಅವರು. ಅಂತ ನೋವನ್ನು ಸಹಿಸಿಕೊಂಡು ನಮ್ಮ ರೈತ ಬಾಂಧವರು ಒಂದ ಕಷ್ಟಪಟ್ಟು ಹೊಲದಲ್ಲಿ ಕಬ್ಬನ್ನ ಬೆಳೆದು, ಅದ ಯಾಕಂದ್ರ ಕಬ್ಬು ಬೆಳಿಬೇಕಾದ್ರೆ ಅದ್ರ ಸಾಕಷ್ಟು ಸಾಲ ಮಾಡಿ ಅದನ್ನ ಮುಟ್ಟಿಸೋದ್ರೊಳಗೆ ಮತ್ತೆ ಮುಂದಿನ ಸಾಲ, ರೊಕ್ಕ ಉಳಿಯುವುದಿಲ್ಲ. ಇಷ್ಟೆಲ್ಲ ಪರಿಸ್ಥಿತಿಯನ್ನು ನೊಂದುಕೊಂಡು ನಮ್ಮ ರೈತರು ಈ ಚಳವಳಿಯಲ್ಲಿ ರೈತ ಜನಾಂಗದಿಂದ ಒಂದು ಒಳ್ಳೆಯ ಬೆಂಬಲವನ್ನು ಬೆಲೆ ಕೊಡುವಂತ ನಮ್ಮ ಎಲ್ಲರ ಮುಖ್ಯಸ್ಥರ ಚುನ್ನಪ್ಪ ಪೂಜಾರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ಶಶಿಕಾಂತ್ ಗುರುಜಿ ಅವರ ಒಂದು ಮುಂದಾಳತ್ವದಲ್ಲಿ ಎಲ್ಲ ರೈತ ಬಾಂಧವರು, ಯಾಕಂದ್ರ ಒಬ್ಬರಿಂದ ಇಬ್ಬರಿಂದ ಸಾಧ್ಯ ಇಲ್ಲ, ಒಂದು ರೈತ ಸಮೂಹ, ರಾಜ್ಯದ ರೈತ ಸಮೂಹ, ನಮ್ಮ ಉತ್ತರ ಕರ್ನಾಟಕದ ರೈತ ಸಮೂಹ ಇಲ್ಲಿ ಬಂದು ನೆರೆದು ಎಲ್ಲರೂ ಅವರ ಬೆಂಬಲ ಸೂಚಿಸಿದ್ದಾರೆ ಅಂದರೆ ಮಾತ್ರ ಸಾಧ್ಯ. ಯಾಕಂದ್ರ ನಾವು ತನು ಮನ ಧನದಿಂದ ನಮ್ಮ, ಯಾಕಂದ್ರೆ ಹೊಲದಲ್ಲಿ ಎಷ್ಟೋ ಕೆಲಸ ಇರ್ತೈತಿ, ಅದನ್ನ ಬಿಟ್ಟು ನೀವು ಬರ್ಬೇಕಿಲ್ಲಿ. ನಾವು ವೈದ್ಯರಾಗಿ ಎಷ್ಟು ಅವಸರ ಮಾಡಾಕ್ತಿದ್ವು, ಏ ಪೇಷಂಟ್ ಅದಾವ ಪೇಷಂಟ್ ಅದಾವ ನಾವ. ಆದ್ರೂ ನೀವು ನಿಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಪ್ರತಿಯೊಂದು ಎಲ್ಲ ಬಿಟ್ಟು ನೀವು ಇಲ್ಲಿ ಬಂದಿದ್ದಾರೆ ಅಂದ್ರ ಅದ ನಿಮಗೆ ಒಂದು ದೊಡ್ಡ ಚಪ್ಪಾಳೆಯನ್ನು ನಾವು ಹೇಳಲೇಬೇಕು. ಯಾಕಂದ್ರ ಒಂದು ದವಾಖಾನೆಗೆ ಹೋಗ್ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಇರಂಗಿಲ್ಲ, ಐದ್ನೂರು ರೂಪಾಯಿ ಇರಂಗಿಲ್ಲ. ಅಂತವನ್ನ ಬಡ್ಡಿ ಹಂಗ ತೆಗಿಸಿ ಬಂದು ಮುಂದಿನ ಕಬ್ಬಿನ ಬಿಲ್ ಹೋದ ನಂತರ ಕೊಡುವಂತ ಪರಿಸ್ಥಿತಿ ಇರ್ತೈತಿ, ಯಾವುದೋ ವಸ್ತು ತಗೊಳ್ಳುವಂತ ಪರಿಸ್ಥಿತಿ ಇರ್ತೈತಿ. ಅಂತದ್ರಲ್ಲಿ ನೀವು ಬಂದು ಇಲ್ಲಿ ಮಾಡಿದಂತೆ ನಿಮ್ಮ ಯಾವತ್ತು ಈ ಚಳವಳಿಯಲ್ಲಿ ಎಲ್ಲರೂ ಯಶಸ್ವಿಯಾಗಿ ನಮ್ಮ ರಾಜ್ಯ ಸರ್ಕಾರ, ಭಾರತ ಸರ್ಕಾರ ನಿಮ್ಮ ಸ್ಪಂದಿಸಿ ಅದಕ್ಕೆ ಒಂದು ಒಳ್ಳೆಯ ಬೆಂಬಲ ಬೆಲೆಯನ್ನು ಕೊಡ್ತಾರೆ ಅಂತೆ ನಮ್ಮ ದೇವರಲ್ಲಿ ಗುರುವಿನಲ್ಲಿ ಬೇಡಿಕೊಂಡು ಇಂಥ ಈ ಮಾಡಿದಂತ ಅಧ್ಯಕ್ಷರಿಗೆ ಹಾಗೂ ಶಶಿಕಾಂತ್ ಗುರುಜಿ ಅವರಿಗೆ ಒಮ್ಮೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಿರೀಶ್ ಸಾಹೇಬ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ, ಅಟ್ಟ ಬಾರಿಸ್ರಿ, ಕಡಿಮೆ ಬಾರಿಸ್ತಾರ, ಅಟ್ಟ ಹೇಳಿ ಹೇಳಿ ಸಾಕಾದ ಏನ್ರ ಸರ್. ಒಡೆಯರ ಮೇಡಮ್ ಡಾಕ್ಟರ್ ತಾಯಿ ಅವರು ಮಾತಾಡತ್ತಾರೋ, ಬಹಳ ಸಂತೋಷ ಆಕೈತೆ. ಯಾಕಂದ್ರ ಇವತ್ತು ಅವರು ಕೂಡ ಈ ರೈತರ ಕಳ್ಕೊಳ್ಳಿ ಇವೆಲ್ಲ ಬೀದಿಗೆ ಏಳು ದಿವಸ ಕುಣಿಸ್ಯಾರಪ್ಪ, ಇದು ಎಂತ ತಲೆ ಹಿಡಕ ಸರ್ಕಾರ ಐತಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತೇಳಿ ಅವರು ಕೂಡ ತಾಯಿ ಅವ್ರು ಮಾತಾಡ್ತಾರ.
ಇಲ್ಲಿ ನಡೆದಿದ್ದ ಎಲ್ಲ ರೈತ ಬಂಧುಗಳಿಗೆ ಮತ್ತು ಶಶಿಕಾಂತ್ ಗುರೂಜಿ ಅವರಿಗೆ ನಮ್ಮ ವೈದ್ಯ ಸಂಘದ ಪರವಾಗಿ ನಾವು ಅಭಿನಂದಿಸುತ್ತೇವೆ. ನಾವು ನಿಮ್ಗೆ ನೀವು ಎಷ್ಟು ದಿವಸ ಚಳುವಳಿ ಮಾಡ್ತೀರಿ, ನಾವೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತೇವೆ. ಯಾಕಂದ್ರೆ ರೈತರನ್ನ ನಮ್ಮ ಬೆನ್ನೆಲುಬು ಇದ್ದಾರೆ, ರೈತರ ದೇವರು, ನಾವು ರೈತರ ಮಕ್ಕಳಿದ್ದಂಗ. ಅದಕ್ಕೆ ಜೈ ಜವಾನ್ ಜೈ ಕಿಸಾನ್. ಇಷ್ಟ ಹೇಳಿ ಇಷ್ಟ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಹಾರುಗಿರಿಯ ವೈದ್ಯ ಭಾರತೀಯ ವೈದ್ಯ ಸಂಘ ನಿಮ್ ಜೊತೆ ಇದ್ದೇ ಇರುತ್ತದೆ. ಎಲ್ಲರಿಗೂ ಶುಭವಾಗಲಿ, ನಿಮ್ಮ ಚಳುವಳಿಗೆ ಯಶಸ್ವಿ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಜೈ ಹಿಂದ್.
ತಾಯಿಯವರ ಬೆಂಬಲ ಕೊಟ್ಟರು, ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನು ಗೌ ಅವರ ಗೌರವಿಸಬೇಕು. ಅದೇ ರೀತಿಯಾಗಿ ಈಗ ಒಂದು ನಿಮಿಷ ಲೈವ್ ಐತೆ ಇರಲಿ. ಏ ಯಾವ ಅವ್ರಿಗೆ ಯಾಕೋ ಬಾಯ ಕೂಡ್ಸ್ರೆ ಮೀಡಿಯಾದವ್ರಿಗೆ ಒಬ್ರಿಗೆ ಅಂದ್ರೆ ನಿನ್ನೆ ಹೇಳಿದ್ರೆ ಏನ್ ಗೊತ್ತಿಲ್ಲ, ಬೇರೆದವ್ರು ಕೂಡ್ಸ್ರಿ ಶಿಸ್ತ. ಹಾ ಮತ್ತ
ಹೋ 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 ಹೀಟ್ ಭಾಳ ಟೆಂಪ್ರೇಚರ್ ತೋರ್ಸದ್ರಿ. ಅದನ್ನ ನೋಡತ್ತೆ ನಿನ್ಕ ಚಾಲೂ ಮಾಡಿರ್ತೀನಿ, ಈಗ ಮಾಡಿದ.
ಇನ್ನೊಂದು ಏನಪ್ಪಾ ಅಂತಂದ್ರ ಈ ಸಾಹೇಬ್ರ ಮಣ್ಣು ನಮ್ಮ ಒಂದು ಪೇಷಂಟ್ ಪಾಯ್ಸನ್ ತಗೋತ್ಲ ಬಹಳ ಪ್ರಯತ್ನ ಮಾಡ್ಯಾರ, ಅವ್ರ ಅವರ ಕಾಪಾಡ್ಯಾರ. ಜೋರಾಗಿ ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ರಿ ತಟ್ರಿ ಅಂತ ಹೇಳಿ ಬಾಯಿ ನೋವು ಆಗ್ಬೇಕ.
ಇದನ್ನ.
ಹನುಮಾನ್ ಸೆಕ್ರೆಟರಿ ಅವ್ರು ಬಾಳೆಹಣ್ಣು ಅಂತಂದ್ರೆ ಜೋರಾಗಿ ಚಪ್ಪಾಳೆ ಬಾಳ್ಸ್ರಿ. ಹೌದ್ರಿ? ಎಸ್, ಹೌದು, correct. Thank you sir. Okay okay sir, thank you, ಧನ್ಯವಾದ. ಆಯ್ತು ಸರ್, ತಮಗೆಲ್ಲರಿಗೂ ಧನ್ಯವಾದ ಸರ್. ತಾವೆಲ್ಲರೂ ಕೂಡ ಬಂದ್ರಿ, ವಿಶೇಷವಾದ ಧನ್ಯವಾದ. Thank you, thank you. Okay okay sir, okay okay. ಈ ಹುಲಿ ಹಾಂ ಇದೇನೋ ಹುಲಿ ಮಾತಾಡೋದು ಮಾತಾಡ್ಲಿ.
ರಾಜ್ಯ ರೈತ ಸಂಘಕ್ಕೆ ಇವತ್ತು ಸುಮಾರು ಏಳು ದಿನ ಆಯ್ತು ನಮ್ಮ ರೈತರು ಇವತ್ತು ರಸ್ತೆ ಮೇಲೆ ಬಂದು ಕೂತಿದ್ದಾರೆ. ನಮಗೆ ತುಂಬಾ ದುಃಖ ಆಗ್ತಾ ಇದೆ. ಯಾಕಂದ್ರ ನಾವು ದೇಶಕ್ಕೆ ಅನ್ನ ಹಾಕುವಂತ ನಾವು ರೈತರಿರುವಾಗ ಇವತ್ತೊಂದು ಅಂಗಡಿಯಾಗ ಏನಾದ್ರು ಮ್ಯಾನುಫ್ಯಾಕ್ಚರ್ ಯಾರ್ದಾದ್ರು ಒಂದು ಚಾಕ್ಲೇಟ್ ತಯಾರು ಮಾಡಿದ್ರೆ ರೇಟ್ ಆಫ್ ಮ್ಯಾನುಫ್ಯಾಕ್ಚರ್ ಇರ್ತದ ಮ್ಯಾಗ ಬರ್ದಿರ್ತಾರೋ. ಆದ್ರ ದೇಶದಾಗ ಯಾವ್ದೋ ಉದ್ರಿ ಮತ್ತು ತೂಕ ಇಲ್ದ ಕೊಡೋರು ಅಂದ್ರೆ ರೈತರ ಮಾಲ್ ಒಂದ. ಅದಕ್ಕೆ ತಾವೆಲ್ಲ ರೈತರ ಈಗ ನಮ್ಮ ಪೂಜೆ ರೈ ಸರ್ ಆಗಲಿ ಮತ್ತೆ ಶಶಿಕಾಂತ್ ಗುರುಜಿ ಆಗಲಿ ಇವತ್ತು ವಿಜಯೇಂದ್ರಣ್ಣ ಬಂದಾರ, ತಾವೆಲ್ಲ ಒಂದು ಕಮಿಟಿ ಮಾಡಿ ಕೇಂದ್ರ ಸರ್ಕಾರಕ್ಕ ನಮ್ಮ ರೈತರಿಗೆ ಬೆಳೆದಂತ ಬೆಳೆಗೆ ಒಂದು ಕಬ್ಬು ಟನ್ ಬೆಳಿಬೇಕಾದ್ರೆ ಒಂದ್ ಎಕರೆಕ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತೈತಿ. ಈಗ ನಮ್ಮ ಹೊಲ ಒಂದ್ ಐವತ್ತು ಲಕ್ಷ ರೂಪಾಯಿ ಅದಾವ ಎಕರೆಕ. ನಾವ್ ಆ ಗುದ್ದಾಡಿ ಬೆಳೆಸಿದ್ರು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ನಲ್ವತ್ತು ಟನ್ ಕಬ್ಬು ಆಕೈತಿ ನಮ್ಮದು. ಅಟೆಲ್ಲ ಬೆಳೆದು ಗುದ್ದಾಡಿ ಮಾಡ್ರು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆಕೈತಿ.
ಅದ್ರ ಲೆಕ್ಕ ತೆಗೆದ್ರೆ ಐವತ್ ಲಕ್ಷ ರೂಪಾಯಿ ಹೊಲ ಮಾರಿ ನಾವು ಬ್ಯಾಂಕ್ನಾಗ ಬಡ್ಡಿ ಹಂಗಿಟ್ರೆ ನಮಗ ಹನ್ನೆರಡು ಸಾವಿರ ಹನ್ನೆರಡು ಲಕ್ಷ ರೂಪಾಯಿ ಬಡ್ಡಿ ಬರ್ತೈತಿ. ಅದಕ್ಕ ನಾವು ರೈತರು ಲುಕ್ಸಾನ್ ಆದ್ರೂ ನಾವು ಶೇತ್ಕಿ ಮಾಡ್ತೀವಿ. ಐವತ್ ಲಕ್ಷ ರೂಪಾಯಿ ನಮಗ್ ಬಂಡವಾಳ ಎಲ್ಲ ಹೊಲ ರೀ. ನಾವು ಹೊಲ ಮಾರಿ ಐವತ್ ಲಕ್ಷ ರೂಪಾಯಿ ರೊಕ್ಕ ಕೊಡ್ತಾವ, ಬ್ಯಾಂಕ್ನಾಗ ಇಟ್ರೆ ನಮ್ಗೆ ಐದರಿಂದ ಆರು ಲಕ್ಷ ರೂಪಾಯಿ ಬಡ್ಡಿ ಕೊಡ್ತಾರಲ್ಲ. ಅಟ್ಟೆಲ್ಲ ಲಾಸ್ ಇದ್ರು ಇಟ್ಟು ಕಬ್ಬ ಬೆಳೆದ ನಾವು ಲುಕ್ಸಾನ್ ಹೆಂಡ್ರ ಮಕ್ಕಳ ನಾವೆಲ್ಲ ಉಪವಾಸ ಸತ್ರು ಯಾಕೆ ಮಾಡ್ತೀವಿ ಅಂದ್ರ ನಮ್ಮದೊಂದು ಉದ್ಯೋಗ ಐತಿ, ಇಲ್ಲಿ ದೇಶಕ್ಕೆ ಅನ್ನ ಹಾಕೋಣ ಅಂತ ಹೇಳಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ವಿ. ಅದಕ್ಕೆ ಸರ್ಕಾರ ಏನು ಮುಂದೆ ಚೊನ್ನಪ್ಪಣ್ಣ ಆಗ್ಲಿ ಮತ್ತೆ ನಮ್ಮ ಶಶಿಕಾಂತ್ ಗುರುಜಿ ಆಗ್ಲಿ ಇವತ್ತು ಎಲ್ಲಾರು ಒಂದು ಕಮಿಟಿ ಮಾಡಿ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ನಾವೇನ್ ಇವತ್ತು ಗೊಂಜಾಳ ಹಾಕಾಕ್ತಿದ್ವಿ ಅಂದ್ರ ಈ ಗೊಂಜಾಳ ಭೂಮಿ ತಯಾರು ಮಾಡೋ ಹಿಡ್ಕೊಂಡ ಕೊನೆಗೆ ರಾಶಿ ಮಾಡ್ದಾಗ ಎಷ್ಟು ಖರ್ಚು ಬರ್ತೈತಿ, ಮತ್ ಕಬ್ಬ ಹಚ್ಚಾಕ್ತಿದ್ರೆ ಇದನ್ನ ನಾವು ಕಬ್ಬ ನೆಲ ಭೂಮಿ ಹದ ಮಾಡಿ ಹಿಡ್ಕೊಂಡ ಕಬ್ಬು ಕಳ್ಸೋರಿಗೆ ಎಷ್ಟು ಖರ್ಚು ಬರ್ತೈತಿ, ಅಟ್ಟ ಖರ್ಚು ತೆಗದ ನಮ್ಮ ಭೂಮಿದ ಐವತ್ತು ಲಕ್ಷ ರೂಪಾಯಿದ ಇನ್ಕಮ್ ಅಂದ್ರೆ ಬಡ್ಡಿ ತೆಗಿಬೇಕಾದನ್ನ ಐವತ್ತು ಲಕ್ಷ ರೂಪಾಯಿ ನಮ್ಮ ಬಂಡವಾಳನ ಅದ ಭೂಮಿದ ಬೆಲೆ, ಅದ್ರದೆಲ್ಲ ಲಾಭಾಂಶ ತೆಗದ ನಮಗೊಂದು ರೇಟ್ ಫಿಕ್ಸ್ ಮಾಡ್ಬೇಕ. ಯಾಕಂದ್ರೆ ದಯವಿಟ್ಟು ಬರೀ ನಾವು ಹುಚ್ಚರೈತ್ರಿ ಶಕ್ತಿ ಮಾಡತ್ತಿದ್ವು. ಇವತ್ತು ಮಹಾರಾಷ್ಟ್ರದ ಎರಡು ಫ್ಯಾಕ್ಟ್ರಿ ಇವತ್ತು ಮುಂಜಾನೆ ಮೂವತ್ತಾರು ನೂರ ಐವತ್ತೊಂದು ರೂಪಾಯಿ ಘೋಷಣೆ ಮಾಡ್ಯಾವ. ಮಹಾರಾಷ್ಟ್ರ ಸರ್ಕಾರದಾಗ ಇವತ್ತಿನ ಮುಂಜಾನೆ ವಾಟ್ಸಪ್ದಾಗ ಬಂದವು ಮೂವತ್ತಾರು ನೂರ ಐವತ್ತೊಂದು ರೂಪಾಯಿ ಘೋಷಣೆ ಮಾಡ್ಯಾವು. ನಮ್ಮ ರಾಜ್ಯ ಸರ್ಕಾರಕ್ಕೆ ಕಿವಿ ಇಲ್ಲ. ಅದಕ್ಕೆ ದಯವಿಟ್ಟ ನಾವು ರೈತರು ಇವ್ರು ಹೋರಾಟಗಾರ ಬಹಳ ನಿಟ್ಟೂರ್ದಾರ. ಗುರೂಜಿ ಅವ್ರ ನೀವು ಇವಾಗ ನೋಡಿರ್ಬೇಕ, ನಾವ್ರಿಗೆ ಒಂದ್ ಹತ್ತು ವರ್ಷದಿಂದ ನಮ್ಮ ಭಾಗದಾಗದಾರ, ನಮ್ಮ ಭಾಗದಾಗ ಆಧ್ಯಾತ್ಮದ ಅವ್ರು ಬಂದಾರ ಅಂತ ಹೇಳಿ ನಾವ್ ಏನು ಚಟ ಅಡಿಕೆ ಒಳಗ್ ತಿನ್ನಂಗಿಲ್ಲ. ಅಂತ ಗುರುಗಳು ಸಿಕ್ಕದ್ರೆ ನಮಗ್ ಪುಣ್ಯ ಐತಿ. ಅವ್ರಿಗೆಲ್ಲರೂ ಜೋರಾದ ಒಂದ್ ಚಪ್ಪಾಳೆ ಕೊಡ್ರಿ. ಅವ್ರಿಗೆ ಎಲ್ಲಿ ಮಠ ಇಲ್ಲ, ಮನಿ ಇಲ್ಲ, ಏನೂ ಇಲ್ಲ. ನಾವು ಮದಿ ಮನಿ ಸ್ಥಾಪನಾ ಎಲ್ಲಾರು ಕರ್ಕೊಂಡಾರ ಒಂದ್ ಸಾವಿರ ರೂಪಾಯಿ ಏನ್ ಕೊಡ್ತೀವಿ, ಸಾವಿರ ಎರಡ್ ಸಾವಿರ ಕೊಡ್ತೀವಿ, ಅದನ್ನ ಮನಿ ಬಾಡಿಗೆ ಕೊಡ್ತಾರ. ಅದಕ್ಕೆ ದಯವಿಟ್ಟು ಇಲ್ಲಿ ಕೂತ ಅಂತವ್ರ ಈಗ ನನ್ನೊಂದ್ ಸಾವಿರ ಟನ್ ಕಬ್ಬ ಐತಿ, ಒಂದ್ ಸಾವಿರ ಟನ್ ಕಬ್ಬ ಎರಡ್ ನೂರು ರೂಪಾಯಿ ನನಗೆ ಎಲ್ಲಾರು ಬರ್ತಂದ್ರ ಸರಾಸರಿ ನಲ್ವತ್ತು ಸಾವಿರ ರೂಪಾಯಿ ಬರ್ತದೆ ನನಗೆ. ಅದಕ್ಕೆ ನಾವೆಲ್ಲರೂ ಗುರುಗಳ ಜೋಳಿಗ್ಯಾಗ ತಮ್ಮ ದಯವಿಟ್ಟು ಏನ್ ಕಾಣಿಕೆ ಬರ್ತೈತಿ ಗುರುಗಳಿಗೆ ನಾವು ಮಠಕ್ಕೆ ಕೊಡುನು, ಗುರುಗಳಿಗೆ ಬೇಡ, ನಮ್ಮ ರೈತ ಸಂಘ ಕೊಡುನು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ರೈತರ ಒಂದು ನಿಶ್ಚಿತವಾದಂತ ಹೋರಾಟ ಮಾಡೋಣ, ಅವ್ರಿಗೆ ಬೆಂಬಲ ಕೊಡೋಣ. ಇವತ್ತು ರಾಜ್ಯ ಸರ್ಕಾರ ನಿನ್ನೆ ಮೀಡಿಯಾದವ್ರಿಗೆ ಧನ್ಯವಾದ ಹೇಳ್ಬೇಕ. ಇಡೀ ಬೆಳತಕ ನೀವ್ ಏನ್ ತೋರ್ಸಿರಪ್ಪ ಅಂದ್ರೆ ಇಡೀ ರೈತರ ತೋರ್ಸಿರಿ. ಒಬ್ಬ ಸಿನಿಮಾ ನಟಿದ ಒಬ್ಬ ಚಪ್ಪಲ್ ಹರಿದ್ರೆ ಬೆಳತಕ ತೋರಿಸ್ತಿರ್ತಾರೆ. ಆದ್ರ ಏಳು ದಿವಸ ಆತ ರೈತರು ತೋರಿಸಿದ್ ಯಾರು ತೋರಿಸಿದ್ದಿಲ್ಲ. ನಿನ್ನೆ ನಮ್ಮ ರೈತರದ ತೋರ್ಸರಿ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಅದಕ್ಕ ತಾವು ಮೀಡಿಯಾದವ್ರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ದೇಶ ಮೋದಿ ಅವರಿಗಾಗ್ಲಿ ಸ್ವಲ್ಪ ನಮ್ಮ ಅಧ್ಯಕ್ಷರು ಹಿಂದಿದಾಗ ಮಾತಾಡಿ ಮೋದಿ ಅವರಿಗೆ ತಟ್ ಬೀಸ ತಟ್ಟಂಗ್ ಮಾಡ್ರಿ. ಇವತ್ತು ಡಾಕ್ಟರ್ಗಳು ಎಲ್ಲ ರೈತರ ಮಕ್ಕಳದಾರ. ನಮ್ಮ ನಾರ್ಮಲ್ ಡಾಕ್ಟರ್ ನೂರ್ ಎಕರೆ ಜಮೀನ್ ಐತಿ, ಜಮೀನ್ ಡಾಕ್ಟರ್ ಐವತ್ತು ಎಕರೆ ಐತಿ. ಇವರೆಲ್ಲ ಬಂದ್ರೆ ನಮ್ಮ ಬೆಂಬಲ ಕೊಟ್ಟಾರ. ಅವ್ರಿಗೆ ಮತ್ತೊಮ್ಮೆ ತಾವೆಲ್ಲ ಜೋರಾದ ಚಪ್ಪಾಳೆ ಬಡ್ದ ಇವತ್ತು.